ನಮಸ್ಕಾರ ರೀಪ ಎಲ್ಲರಿಗೂ. ನಮಸ್ಕಾರ ಮಾಡ್ರಲ್ಲ, ಕಾಕಾ ಬಂದ ನಮಸ್ಕಾರ ಮಾಡೋದಿಲ್ಲ. ನಾ ಅಂತೂ ನಿಮಗೆ ಮೊದಲು ನಮಸ್ಕಾರ ಮಾಡೇ ಬನ್ನಿ. ಆರಾಮದ್ರಲ್ಲ ಎಲ್ಲರೂ? ನ್ಯಾರೆ ಗಿರೆ ಮಾಡ್ಕೊಂಬಂದಿರಿ, ಭಾಳ ಪ್ರೀತಿ ಮಾಡಾಕತ್ತೀರಿ, ಭಾಳ ಶುಭಾಶಯ ಕಳ್ಸಾಕತ್ತೀರಿ, ಕಾಕಾ ಸೂಪರ್ ಅನ್ನಕತ್ತೀರಿ. ಎಲ್ಲ ನಿಮ್ಮ ಆಶೀರ್ವಾದ, ನಿಮ್ಮ ದಯಾ ಮಯ ಕರುಣಾಮಯಿ ಎಲ್ಲಿವರೆಗೆ ನನ್ನ ತಲೆ ಮೇಲೆ ಇರ್ತೈತಿ ಅಲ್ಲಿವರೆಗೆ ನಿರಂತರವಾಗಿ ಸುದ್ದಿ ಬಿತ್ತರ ಚಾಲೂನೇ ಇರ್ತೈತಿ. ಅದಕ್ಕೆ ತಡೆನೇ ಇಲ್ಲ, ಅಡೆತಡೆ ಇಲ್ಲ. ನಿನ್ನೆ ಒಂದು ಮಾತು ಹೇಳಿದ್ ನಾ ನಿಮಗೆ, ಏನಂತ ಗೊತ್ತೈತೇನ್ರಿ? ಬೆಳಗಾವಿ ಜಿಲ್ಲಾದಿಂದ ಪ್ರಾರಂಭ ಮಾಡ್ತಾನೆ, 18 ಕ್ಷೇತ್ರದ ಸಂಪೂರ್ಣ ಮಾಹಿತಿ ಕೊಡ್ತಾನಂತ ಹೇಳಿದ್ನ, ಸಚಿತ್ರ ಮಾಹಿತಿ ಕೊಡ್ತಾನಂತ ಹೇಳಿದ್ನಿ 18 ಕ್ಷೇತ್ರದಾಗ. ಯಾಕಂದ್ರೆ ಈಗ ಕಾಂಗ್ರೆಸ್ದವ್ರು ಒಂದು ಮೊನ್ನೆ ಮೀಟಿಂಗ್ ಮಾಡಿ ಏನು ಹೇಳ್ಯಾರ, ಮಾರ್ಚ್ 21ರಿಂದ 224 ಕ್ಷೇತ್ರದ ticket advance announce with B form. ನೋಡ್ರಿ, ಅಂದ್ರೆ 12 ತಿಂಗಳು ಒಂದು ವರ್ಷ ಇರೋಕ್ಕಿಂತ ಮುಂಚಿತನ ಅವರು ಟಿಕೆಟ್ ಕೊಟ್ಟು ಬಿಡೋರು, ಪ್ರಚಾರ ಮಾಡೋಕೆ ಶಕ್ತಿ ಬರ್ಬೇಕಂತೇಳಿ ನೆಟ್ವರ್ಕ್ ಮಾಡೋ ಸಲುವಾಗಿ. ಅದರ ಸಲುವಾಗಿ BJP ಅವ್ರು ಏನು ಕ್ರಿಯೆ ಪ್ರತಿಕ್ರಿಯೆ ಇನ್ನೂವರೆಗೆ ಕೊಟ್ಟಿಲ್ಲ. ಯಾಕಂದ್ರೆ ಅವರ 8-8 ದಿವಸ 10 ದಿವಸ ಇರೋತಕ ಬಿ ಫಾರ್ಮ್ ಕೊಟ್ರಿ ಯಾರೂ ಆರಿಸಿ ಬರುವುದಿಲ್ಲ. ಅದರ ಸಲುವಾಗಿ ಸಿದ್ದರಾಮಯ್ಯ, DK Shivakumar, Saleem Ahmed, Satish Jarkiholi, Dhruva Narayan, Ramalinga Reddy, Eshwar Khandre ಇವ್ರು ಎಲ್ಲರೂ ಕೂಡ್ಕೊಂಡು ಒಂದು ಜಬರ್ದಸ್ತ್ ಮೀಟಿಂಗ್ ಮಾಡಿ ಬರುವ ಮಾರ್ಚ್ 2022 ಮಾರ್ಚ್ 21ರಿಂದ ಇಡೀ karnataka ರಾಜ್ಯಕ್ಕೆ 224 ಕ್ಷೇತ್ರದ ಕಾಂಗ್ರೆಸ್ ಟಿಕೆಟನ್ನು ಘೋಷಣೆ ಮಾಡಲಾಗುವುದು ಅಂತ ಡಂಗರ ಸಾರ್ಯಾರ ಕಾಂಗ್ರೆಸ್ದವ್ರ. ಇದರಿಂದ BJP ಅವ್ರು ಬೆಚ್ಚಿ ಬೀಳ್ಬೇಕ್ರಲ್ಲ. ಇನ್ನು JDSದವ್ರ ಏನೇನು ಟುಮ್ಕಿ ಬಾರಸಾರ ನೋಡ್ಬೇಕ್ರಿ. ಯಾಕಂದ್ರೆ ಅವರು ಸುಮ್ಕೊಂಡಂಗಿಲ್ಲ, ಅವರು ಒಂದೊಂದು ಮನ್ಯಾಗ 7 7 8 8 ಶಾಸಕರದಾರ್ರಿ, ಅವರು ಸುಮ್ಕೊಂಡಂಗಿಲ್ಲಲ್ಲ. ಅವರು ಮನೆ ಜಾತ ಪಾತ ಮಾಡಿ ಎಲ್ಲ ಅಲ್ಲಿ ಮನಗಂಡ ಮಾಡ್ಯಾರ. ಈಗ ಕಾಂಗ್ರೆಸ್ದವ್ರ ಇಷ್ಟು ಲಘು ಟಿಕೆಟ್ ಅನೌನ್ಸ್ ಮಾಡಿದ ಮೇಲೆ ಪ್ರಚಾರ ಮಾಡಕ್ಕೆ ಒಂದು ವರ್ಷ ಟೈಮ್ ಇರ್ತೈತಿ. ದಿವಸ ಒಬ್ಬರು ಮನೆಗೆ ಹೋದ್ರೆ 365 ಕುಟುಂಬಕ್ಕೆ ಕಾಂಟ್ಯಾಕ್ಟ್ ಮಾಡಿದ್ರೆ ಮುಗಿದು ಹೋತಾವು ಚುನಾವಣೆ ಗೆದ್ದಂಗನ. ಅದರ ಸಲುವಾಗಿ ಈಗ ಸಚಿತ್ರ ಮಾಹಿತಿ ಕೊಡ್ಬೇಕಲ್ಲ ನಿಮ್ಗೆ. ಈಗ ಹಾಲಿ ಶಾಸಕರು ಯಾರದಾರ ಇಲ್ಲಿ, ಅವ್ರ ಅಪೋಸಿಟ್ ಯಾರ್ಯಾರ ಟಿಕೆಟ್ ತರಾಕ ಪ್ರಯತ್ನ ಮಾಡತ್ತಾರ ಅನ್ನೋದ ಬೆಳಗಾವಿ ಜಿಲ್ಲಾದ ಸಚಿತ್ರ ಮಾಹಿತಿ ಕೊಡಕ್ಕೆ ಬಂದನ ಇವತ್ತ. ಭಾಳ ಚಂದ ಹಂಗೆ ಕೇಳ್ರಿ, ವಿಶ್ಲೇಷಣೆ ಭಾಳ ಮೆಚ್ಕೊಳಕತ್ತೀರಿ. ಹಂತ ಹಂತವಾಗಿ ಹೇಳ್ತೀನಿ, ಎಳಿ ಎಳಿಯಾಗಿ ಹೇಳ್ತೀನಿ, ಸಂಪೂರ್ಣ ಮಾಹಿತಿ ಕೊಡ್ತೀನಿ. ಬರ್ತಾನೆ ಎಲ್ಲಿಂದ ಮೊದಲ್ರಿ? ಅಥಣಿ. ಅಥಣಿದಿಂದ ಬರ್ತಾನೆ. ಅಥಣಿಗೆ ಈಗ ಯಾರದಾರ್ರಿ? ಮಹೇಶ್ ಕುಮಟಳ್ಳಿ ಶಾಸಕರದಾರ. ಕಾಂಗ್ರೆಸ್ದಾಗಿದ್ದರು, ಸರ್ಕಾರ ಬದಲಾವಣೆ ಮಾಡಿ ಬೈ ಇಲೆಕ್ಷನ್ ಮಾಡ್ಕೊಂಡ BJಪಿಯಿಂದ ಆರಿಸಿ ಬಂದರು. ಈಗ ಅಲ್ಲಿ ಲಕ್ಷ್ಮಣ ಸೌದಿನೂ ಭಾಳ ಪ್ರಭಾವಿ ನಾಯಕ, MLC ಆಗಿ ಉಪಮುಖ್ಯಮಂತ್ರಿ ಆಗಿದ್ದರು. ಅದಕ್ಕಿಂತ ಮುಂಚಿತಾದರು, ಆಮೇಲೆ ಮತ್ತೆ MLC ಆದರು. ಈಗ ಅಲ್ಲಿ ಯಾರ ಮೇಲೆ ಎಷ್ಟು ಪ್ರಭಾವ ಐತಿ, ಇನ್ನು ಕುಮಟಳ್ಳಿ ಮತ್ತು ಲಕ್ಷ್ಮಣ ಸೌದಿದ ಬಿಗ್ ಫೈಟ್ ಆಕೈತೋ BJPಯಾಗ, ಇನ್ನು ಏನು ಸೌದಿ ಸಾಹೇಬ್ರ ತನ್ನ MLC ಇಟ್ಕೊಂಡು ತನ್ನ ಮಗನೇನಾದರೂ ತಯಾರು ಮಾಡ್ತಾರೋ ಅತನ್ಯಾಗ ಭಾಳ ವಿಚಾರ ಅಂತ ಕೇಳ್ರಿ. ಯಾಕಂದ್ರೆ ಎಲ್ಲರೂ ತಮ್ಮ ತಮ್ಮ ಕ್ಷೇತ್ರ ಸಲುವಾಗಿ ಈಗ ಜನರನ್ನ ಪ್ರೀತಿ ಗಳಿಸೋ ಸಲುವಾಗಿ ಇನ್ನು ಬರೋವ್ರನ್ನಾರಿ ಮಾತು ಕೈ ಮುಕ್ಕೋತ ಮಣಿ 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 ಮಣಿ. ಆವಾಗ ನೀವೇನು ಮಾಡ್ಬೇಕು, ಏನು ಮಾಡ್ಬೇಕು ನೀವು ಬರಬ್ಬರ ಕೇಳ್ಕೊರಿ. 18 ಕ್ಷೇತ್ರದ ಬೆಳಗಾವಿ ಜಿಲ್ಲಾದಿಂದ ಪ್ರಾರಂಭ ಮಾಡೇನಿ. ಇನ್ನು ಮುಂದೆ ಧಾರವಾಡಕ್ಕೆ ಹೋಗ್ತಾನೆ, ಬಿಜಾಪುರಕ್ಕೆ ಹೋಗ್ತಾನೆ, ಗುಲ್ಬರ್ಗ ಹೋಗ್ತಾನೆ, ಬಳ್ಳಾರಿ ಹೋಗ್ತಾನೆ, ಯಾದಗಿರಿ ಹೋಗ್ತಾನೆ, ರಾಯಚೂರು ಹೋಗ್ತಾನೆ, ಚಿತ್ರದುರ್ಗ, ದಾವಣಗೆರೆ, ಮೈಸೂರು, ಬೆಂಗಳೂರು ನಗರ ಗ್ರಾಮಾಂತರ, ಕೊಪ್ಪಳ, ಕುಷ್ಟಗಿ ಹಿಡ್ಕೊಂಡು ಇಡೀ karnataka ದ ಸಚಿತ್ರ ಮಾಹಿತಿ. 2024 ಶಾಸಕರ ಈಗ ಯಾರದಾರ, ಇನ್ನು ಮುಂದೆ ಯಾರಾಗ್ತಾರ, ಯಾರು ಆಕಾಂಕ್ಷಿ ಅದಾರ ಅನ್ನೋದು ಹೇಳಾಕ ಬಂದನು. ಈಗ ಮೊಟ್ಟ ಮೊದಲ ಬೆಳಗಾವಿ ಕರದಂಟ ಮತ್ತು ಕುಂದಾದ ಭಾಳ ಇಂಪಾರ್ಟೆಂಟ್ ಅಲ್ಲ, ಅದ್ರ ಸಲುವಾಗಿ ಬೆಳಗಾವಿಯಿಂದ ಪ್ರಾರಂಭ ಮಾಡೀನಿ. ಅತನಿಗೆ ಈಗ ಮಹೇಶ್ ಕುಮಟಳ್ಳಿ ಸೌದಿ ಇದ್ರಂದ್ರೆ ಅಲ್ಲಿ ಈಗ ಕಾಂಗ್ರೆಸ್ದಿಂದ ಯಾರು ಪ್ರಯತ್ನ ಮಾಡತ್ತಾರ ಗೊತ್ತೈತೇನ್ರಿ? ಭಗೀರಥ ಪ್ರಯತ್ನ ಮಾಡಾಕತ್ತಾರ. ಠಕ್ಕನ್ನವ್ರಂತದಾರ್ರಿ ಒಬ್ರ ಸಾಮಾಜಿಕ ಕಾರ್ಯಕರ್ತ, ಕೊರೋನಾದಾಗ ಭಾಳ ಒಳ್ಳೆ ಕೆಲಸ ಮಾಡ್ಯಾರ, ಜನ ಅವ್ರನ್ನ ಭಾಳ ಪ್ರೀತಿ ವ್ಯಕ್ತಪಡಿಸಾಕತ್ತಾರ. ಟಕ್ಕಣ್ಣವ್ರು ನಿಂದ್ರಿ ಅಂತೇಳಿ ಗಜಾನನ ಮಂಗಸೂಳಿ ಅವ್ರಿಗೆ ಒಮ್ಮೆ ಟಿಕೆಟ್ ಕೊಟ್ಟಿದ್ರು, ಅವ್ರು ಬರಲಿಲ್ಲ. ಈಗ ಟಕ್ಕಣ್ಣವ್ರ ರೇಸ್ನ್ಯಾಗ ಅದಾರ. ಅವ್ರು ಬೆನ ಬೆನ್ನ ಮತ್ತೊಬ್ರದಾರ್ರಿ ಅನಂತಪುರದವ್ರು ರುದ್ರಗೌಡ ಪಾಟೀಲ್, ಭಾಳ ಒಳ್ಳೆ ವ್ಯಕ್ತಿ, ಜಮೀನ್ದಾರ, ಸಾಂಸ್ಕೃತಿಕ ಮಣ್ತನ, ಅನ್ನದಾಸೋಹ ಮಣ್ತನ, ಭಾಳ ಒಂದು ನಯಾ ಪೈಸೆ ಯಾರ್ದು ಮುಟ್ಟುವಂಥ ವ್ಯಕ್ತಿ ಅಲ್ಲ. ಇವತ್ತು ಅನಂತಪುರದಾಗ ಹೋಗಿ ನೋಡಬಹುದು ನೀವು, ಅಲ್ಲಿ ಯಾವ ರೀತಿ ಗ್ರಾಮ ಪಂಚಾಯಿತಿ ಅವ್ರು ಸುಧಾರಣೆ ಮಾಡ್ಯಾರ ಅನ್ನೋದ ಜ್ವಲಂತ ಸಾಕ್ಷಿ. ನೀವು ಅನಂತಪುರಕ್ಕೆ ಹೋಗಿ ನೋಡ್ರೆ ನಿಮಗೆ ಕಣ್ಣಾರೆ ನೀವು ನೋಡ್ತೀರಿ. ನಾವೆಲ್ಲ ಇದನ್ನು ಸಮೀಕ್ಷೆ ಮಾಡಿ ಹೇಳಕತ್ತೀವಿ. ಇನ್ನು ಮೈನಾರಿಟಿ ವಿಷಯ ಬಂದಾಗ ಬೆಳಗಾವಿ ಜಿಲ್ಲಾದಾಗ 2 ಮೈನಾರಿಟಿ ಕೊಡಬೇಕು, ಆಮೇಲೆ 4ರಿಂದ 5 ಮಹಿಳೆಯರಿಗೆ ಕೊಡ್ಬೇಕಂತೇಳಿ ನಾವು ಅನೇಕ ಬಾರಿ ಎಲ್ಲ ಪಕ್ಷದವ್ರು ಹೇಳ್ಕೊತ ಬಂದೆವು. ಮಹಿಳೆಯರು ಎದ್ದುಕೊಂಡ್ಬೇಕ್ರಿ ಇನ್ನ ಇದಕ್ಕೆ ಕಾವಣಾಗ ನಾವು ನಿಂದ್ರವ್ರು ಅಂತೇಳಿ ಎಡ್ಡ ಮೂರ ಬೇಡ, 5ರಿಂದ 6 ಶಾಸಕರ ಮಹಿಳೆಯರಾಗಬೇಕು, 18ರಾಗ 5 ಮಂದಿ ಹೆಣ್ಮಕ್ಳಾಗ್ಬೇಕು, ಜಾತಿವಾರ ಲೆಕ್ಕಾಚಾರದಿಂದ ಮೈನಾರಿಟಿ 2 ಆಗ್ಬೇಕು. ಅದನ್ನು ಹೇಳ್ಕೊತ ಬಂದನ ಜಾತಿನಿದಿಂದ. ಈಗ ಮೈನಾರಿಟಿದಿಂದ ಅಸ್ಲಂ ನಾಲ್ಬಂದ್ ಅಂತೇಳಿ ಒಬ್ಬ ಯುವಕ ಅದಾನ. ಅವು ಭಾಳ ಕಾರ್ಯ ಚಟುವಟಿಕೆ ಮಾಡ್ಕೊಂಡು ಜನರ ಪ್ರೀತಿ ಪಾತ್ರದಾಗ ಭಾಳ ಜನಪ್ರಿಯತೆ ಗಳಿಸ್ಯಾನ. ಅಲ್ಲಿ ಮೈನಾರಿಟಿ ಹೋಟು ಭಾಳ ಅದಾವ, ಅದರ ಸಲುವಾಗಿ ಮತ್ತು ಟಕ್ಕಣ್ಣವರ ಕಾಂಗ್ರೆಸ್ಸದ ಆಕಾಂಕ್ಷಿಗಳು ಇನ್ನು 3 ಮಂದಿಯಾಗ ಒಬ್ಬರಿಗೆ ಟಿಕೆಟ್ ಕೊಟ್ರೆ ಇಲ್ಲಿ ನೇರ ಹಣಾಹಣಿ ಆಗಬೇಕು, ಬಂಡಕೋರ್ ನಿಂದ್ರಬಾರ್ದಂಗೆ ವ್ಯವಸ್ಥೆ ಈಗಾಗಲೇ ಕಾಂಗ್ರೆಸ್ದವ್ರು ಮಾಡ್ಯಾರ್ರಿ.
ಅಸ್ಲಂ ನಾಲ್ಬಂದ್, ರುದ್ರಗೌಡ ಪಾಟೀಲ್.
ಯಾರು ಕಾಂಗ್ರೆಸ್ ಪಕ್ಷದ ಸದಸ್ಯತ್ವ ಹೊಂದಿದವರು ಎಲ್ಲಾದರೂ ಬಂಡುಕೋರ ಮಾಡಿದ್ರೆ ಅವರನ್ನು ಬಹಳ ಶಿಸ್ತಿನ ಕ್ರಮ ತಗೋತಾನಂತೇಳಿ satish jarkiholi ಮತ್ತು ಸಿದ್ದರಾಮಯ್ಯ, ಆಮೇಲೆ DK Shivakumar, Dhruva Narayan, Saleem Ahmed, Ramalinga Reddy ಇವರು ಎಲ್ಲರೂ ಈಶ್ವರ್ ಖಂಡ್ರೆ ನೇತೃತ್ವದಾಗ ಮತ್ತು MB Patil ಗೌಡ್ರ ನೇತೃತ್ವದಾಗ ಒಂದು ಕೋರ್ ಕಮಿಟಿ ಮೀಟಿಂಗ್ದಾಗ ಭಾಳ ಖಡಕ್ ಆದೇಶಗಳು ಟಿಪ್ಪಣಿ ಮಾಡ್ಕೊಂಡು ಇಟ್ಕೊಂಡಾರ. ಇನ್ನು ಅಥಣಿದಾತ್ರಿ, ಅಥಣಿದಿಂದ ಸಮೀಪ ಬರ್ತಾನೆ ನೋಡ್ರಿ, ಅಲ್ಲೇ ಕಾಗವಾಡಕ್ಕೆ ಬರ್ತಾನೆ. ಈಗ ಶ್ರೀಮಂತ್ ಪಾಟೀಲ್ ಪ್ರೆಸೆಂಟ್ MLA ಕಾಂಗ್ರೆಸ್ನಿಂದ ಬಂದವರು BJPಗೆ ಸಪೋರ್ಟ್ ಮಾಡಿ ಬೈ ಎಲೆಕ್ಷನ್ ಮಾಡ್ಕೊಂಡ ಮಹೇಶ್ ಕುಮಟಳ್ಳಿ ಹಾದಿ ತುಳ್ದಾರ್ರಿ. ಅವರು ಮಂತ್ರಿ ಆಗಿದ್ರು, ಮಂತ್ರಿನೂ ಹೋತ್ರಿ. ಅಲ್ಲಿ ಈಗ ಯಾರು ಬೆನ್ನೈತಾರ ಗೊತ್ತೈತೇನ್ರಿ ಕಾಂಗ್ರೆಸ್ದಿಂದ? ಈಗ BJPಯಿಂದ ಶ್ರೀಮಂತ ಪಾಟೀಲ್ ನಿಂದಿರ್ತಾರೋ ಏನೋ ಅವ್ರು ಚಿರಂಜೀವಿ ನಿಂದಿರ್ತಾರೋ ಅವರು ವಿವೇಚನೆಗೆ ಬಿಟ್ಟ ವಿಷಯ. ಈಗ ಅಲ್ಲಿ ನೋಡ್ರಿ, ಮೊನ್ನೆ ಗ್ರಾಮ ಪಂಚಾಯತಿ ಮೆಂಬರ್ಗಳನ್ನ ತೊಗೊಂಡು ವಿಧಾನ ಪರಿಷತ್ನ್ಯಾಗ ಈ ಸುಂಟರಗಾಳಿ ಲಕ್ಷ್ಮೀ ಹೆಬ್ಬಾಳ್ಕರ್ ಜೊತೆ ಧೂಳು ಹೆಬ್ಬಿಸಿದಂಥ ರಾಜು ಕಾಗೆ ಮತ್ತು ಹೆಲ್ತ್ ಗಟ್ಟಿ ಮಾಡ್ಕೊಂಡು ಮತ್ತೆ ಸಣ್ಣ ಹುಡುಗರ ಗತೆ ತಿರುಗಾಡಕತ್ತಾರ. ರಾಜು ಕಾಗೆ ಟಿಕೆಟ್ ಆಕಾಂಕ್ಷಿ ಕಾಂಗ್ರೆಸ್. ಆಮೇಲೆ ಅಲ್ಲಿ ಒಂದು ಯುವತಿ, ಯಂಗ್ ಸ್ಟಾರ್ ಲೇಡಿ, ಯಾಕಂದರೆ VL Patil ಸಾಮ್ರಾಜ್ಯದ ಮೊಮ್ಮಗಳು. ಅಲ್ಲಿ ಅವರ VL Patil ಸ್ವತಃ ಕಾಗವಾಡದಿಂದ ಒಮ್ಮೆ MLA ಆಗಿದ್ದರು. ಅವರ ಮೊಮ್ಮಗಳು ಪೂರ್ಣಿಮಾ ಅಮರ್ ಸಿಂಗ್ ಪಾಟೀಲ್, ವೆಲ್ ಕ್ವಾಲಿಫೈಡ್, ಅವಳು ಸಹಿತ ಕಾಂಗ್ರೆಸ್ಸದ ಟಿಕೆಟ್ ಆಕಾಂಕ್ಷಿ ಆಗಬಹುದು ಅಂತ ನಮ್ಮ ಸಮೀಕ್ಷೆ ಪ್ರಕಾರ ನಾವು ಹೇಳಾಕತ್ತೀವಿ. ನೋಡ್ರಿ, ಕಾಗವಾಡ ಆಯಿತು, ಇನ್ನು ಕುಡ್ಚಿಗೆ ಬರ್ತಾನ್ರಿ. ಕುಡ್ಚಿದಾಗ ಈಗ ಪ್ರೆಸೆಂಟ್ ಪಿ ರಾಜೀವ್ ಜನರ ಬೆಂಬಲ ಭಾಳ ಐತೆ ಅನ್ನೋದು ಈಗಾಗಲೇ ಜನ ಅಲ್ಲಿ ಸಾಬೀತು ಮಾಡಿ ತೋರಿಸಿ 2-3 ಸಲ MLA ಮಾಡಿ ಮಂತ್ರಿ ಸ್ಥಾನ ಆಗೋಕ್ಕಿಂತ ಮುಖ್ಯಮಂತ್ರಿ ಸ್ಥಾನದಾಗೂ ರೇಷ್ನಾಗಿದ್ದಂಥ ವ್ಯಕ್ತಿ. ಆದ್ರೆ ಜಾತಿ ಲೆಕ್ಕಾಚಾರ ನೋಡಿ ಮುಖ್ಯಮಂತ್ರಿ ಮಾಡೋದಿಲ್ಲ ರೀ. ಇದು ಒಂದು ದೊಡ್ಡ ಸಮಸ್ಯೆ ಪ್ರತಿಯೊಂದು ಪಕ್ಷದಾಗ. ನೋಡ್ರಿ, karnataka ದಾಗ ಇನ್ನವರೆಗೆ ದಲಿತರ ಮತ್ತು ಮುಸಲ್ಮಾನರ ಮುಖ್ಯಮಂತ್ರಿನ ಆಗಿಲ್ಲ, ಆಗೋದೂ ಇಲ್ಲ. ಇಂಥ ಪರಿಸ್ಥಿತಿಯಲ್ಲಿ ನಿರ್ಮಾಣ ಮಾಡ್ಕೊಂಡಿರ್ತಾರ. ಪಿ ರಾಜು ಬಗ್ಗೆ ಸಮೀಕ್ಷೆ ಮಾಡಿದಾಗ ಜನ ಪಿ ರಾಜುಗೆ ಇನ್ನೊಮ್ಮೆ ಚಾನ್ಸ್ ಕೊಡ್ತೀವಿ, ಚಾನ್ಸ್ ಕೊಟ್ಟು ಅಂದ್ರೆ ಅವ್ರ ಮುಂದೆ ಮಂತ್ರಿ ಆಗ್ತಾರ ಅಂತೇಳಿ. ಸರ್ಕಾರ ಬಂದ್ರೆ ಮಂತ್ರಿ ಮಾತ್ರ ಆಗ್ತಾರ ಪಿ ರಾಜು ಅವರು. 2023ದಾಗ BJP ಗಾಳಿ ಇಲ್ಲ ಅಂತೇಳಿ ಜನ ನಮಗೆ ಹೇಳಾಕತ್ತಾರ. ಅದರ ಪ್ರಕಾರ ಈ ಸಮೀಕ್ಷೆ ಹೇಳಾಕತ್ತೇವಿ. ಅಲ್ಲಿ ಕಾಂಗ್ರೆಸ್ನಿಂದ ಪ್ರತಿಸ್ಪರ್ಧಿ ಪಿ ರಾಜು ಮಹೇಂದ್ರ ತಮ್ಮಣ್ಣವರ ಈಗಾಗಲೇ ಟಿಕೆಟ್ ತಗೊಂಡಿದ್ರು, ಸೋತವರು. ಅವರ ಜೊತೆ ಅಮಿತ್ ಘಾಟ್ಗೆ ಅವರು ಅಲ್ಲಿ ಒಂದ್ಸಾರಿ ಸ್ಪರ್ಧೆ ಮಾಡಿ ವಿಫಲರಾಗಿದ್ದಾರೆ. ಆಮೇಲೆ ಅಲ್ಲೊಬ್ಬರು ವ್ಯಕ್ತಿ ಒಬ್ಬ ವ್ಯಕ್ತಿ ದಕ್ಷಿಣ karnataka ದ ಸಾವಿರಾರು ಕೋಟಿ ಸರ್ದಾರ, ಒಂದು ದೊಡ್ಡ ವ್ಯಕ್ತಿ, ಇಂಡಸ್ಟ್ರಿಯಲಿಸ್ಟ್ ಅದಾನ. ಆ ವ್ಯಕ್ತಿ ಲಕ್ಷ್ಮೀಪತಿ ಅಂಥೇಳಿ ಎಲ್ಲರೇ ಕುಡಚಿ ಭಾಗಕ್ಕೆ ಕಾಂಗ್ರೆಸ್ ಟಿಕೆಟ್ ತೊಗೊಂಬಂದ್ರೆ ಆ ಕುಡಚಿ ಕ್ಷೇತ್ರ ಇವತ್ತು karnataka ನೋಡ್ತೈತ್ರಿ. ಇದು ಭಾಳ ರಹಸ್ಯ ಸುದ್ದಿ, ಲಕ್ಷ್ಮೀಪತಿದು ಯಾರಿಗೂ ಗೊತ್ತಿಲ್ಲ ಇನ್ನು. ಕುಡಚಿದ ಪ್ರತಿ ಮನೆ ಮನೆಗೆ ಗೊತ್ತಿಲ್ಲ ಯಾರು. ಆ ಧೂಮಕೇತು ಯಾವಾಗಿನ್ನ ಹಾರ್ತೈತೆ ಅನ್ನೋದು ಇನ್ನು ಕಾದು ನೋಡ್ಬೇಕಾಕೈತಿ ನೀವು. ಇಂಥ ಸುದ್ದಿ ಯಾರು ಹೇಳ್ತಾರನ್ರಿ ಕುಡ್ಚಿದ? ಲಕ್ಷ್ಮೀಪತಿಯಲ್ಲಿ ವ್ಯಕ್ತಿ ಅಗರ್ಭ ಶ್ರೀಮಂತ, ಸಮಾಜ ಸೇವಕ, ಚಟುವಟಿಕೆ ಅನೇಕ ತನ್ನ ಕ್ಷೇತ್ರದಲ್ಲಿ ಆ ಕಡೆ ದಕ್ಷಿಣ karnataka ದಾಗ ಹೆಸರುವಾಸಿಯಾದಂಥ ಲಕ್ಷ್ಮೀಪತಿ ಕುಡಚಿ ಭಾಗದಾಗ MLA ಆಗ್ಬೇಕನ್ನೋದು ಒಂದು ಕನಸು ಕಂಡ್ಯಾನ. ಆ ಕನಸು ನನಸು ಮಾಡ್ಬೇಕಾದ್ರೆ ಕುಡಚಿ ಮತದಾರ ನಿರ್ಣಯ ತಗೋಬೇಕ್ರಲ್ಲ. ನಿಮಗೆ ರಾಜೀವ್ ಬೇಕು, ಅಮಿತ್ ಘಾಟ್ಗೆ ಬೇಕು, ಮಹೇಂದ್ರ ತಮ್ಮಣ್ಣವ್ರು ಬೇಕು, ಏನ ಆ ಲಕ್ಷ್ಮೀಪತಿ ಬೇಕು ಅನ್ನೋದ ಅಲ್ಲಿಯ ಜನತೆ ನಿರ್ಧಾರ ಮಾಡ್ಬೇಕಾಕೈತ್ರಿ. ಅದನ್ನ ನಿಮ್ ಬಿಟ್ಟ ವಿಷಯ. ಈಗಾಗಲೇ ರಾಜೀವ್ ಅಲ್ಲಿ ಕೆಲಸ ಮಾಡಿ ಅಭಿವೃದ್ಧಿ ಮಾಡ್ಯಾರಿಲ್ಲೋ, ಅವ್ರಿಗೆ ಎಷ್ಟು ಮಾರ್ಕ್ಸ್ ಕೊಡ್ತೀರಿ, ಎಷ್ಟು ಅವ್ರಿಗೆ ನೀವು ಹೋಟ್ ಹಾಕ್ತೀರಿ, ಅವ್ರನ್ನ ಆರಿಸಿ ತರ್ತೀರಿ ಅನ್ನೋದ ಇವತ್ತು ಅಥಣಿ ಮತ್ತು ಕಾಗವಾಡ ಕುಡಚಿ ಅಲ್ಲಿಯ ಮತದಾರರು ಮತ್ತು ಅಲ್ಲಿಯ ಪಕ್ಷದ ಬೆಂಬಲಿಗರು ಯಾರಿಗೆ ಟಿಕೆಟ್ ಕೊಟ್ರೆ ಯಾರು ಆರಿಸಿ ಬರ್ತಾರ ಅನ್ನೋದು ನಮ್ಮ ಕಮೆಂಟ್ ಬಾಕ್ಸ್ನಾಗ ತಿಳಿಸ್ಬೇಕ್ರಿ. ಮುಂದನ ಇವರ ನಿತ್ರ ಇವರ ಆರಿಸಿ ಬರ್ತಾರಂಥೇಳಿ ನಮ್ಮ ಧಾರವಾಡದ ಅಸ್ಟ್ರಾಲಜಿ ಅದಾರಲ್ಲ, ಅವ್ರ ಕಡೆ ಇದನ್ನು ಕಾನೂನು ಚೌಕಟ್ಟು ಕೊಟ್ಟು ಆಮೇಲೆ ಅವ್ರ ಕಡೆಯಿಂದ ಎಲ್ಲ ಮಾರ್ಕ್ ಹಾಕಿ ಇದ ಅಭ್ಯರ್ಥಿ ಆರಿಸಿ ಬರ್ತಾರ ಅನ್ನೋದು ನಿರ್ದಿಷ್ಟವಾಗಿ ಹೇಳ್ತೇವೆ. ಯಾರ್ದು ಠೇವಣಿ ನಷ್ಟ ಆಕೈತಿ ಅದನ್ನು ಹೇಳ್ತೇವೆ. ಇನ್ನು ಮುಂದೆ ಬರ್ರಿ ರಾಯಬಾಕ್ಕ ದುರ್ಯೋಧನ ಇವಳೆ 3 ಸಾರಿ ಹ್ಯಾಟ್ರಿಕ್ ಶಾಸಕ ಆದವರು, ಭಾಳ ಜನಪ್ರಿಯ ವ್ಯಕ್ತಿ, ಜನಸಾಮಾನ್ಯರ ಜೊತೆ ಬೆರ್ತಿಡುವಂಥ ವ್ಯಕ್ತಿ, ಸಣ್ಣ ವ್ಯಕ್ತಿ ಮನೆಗೆ ಹೋದರೂ ಕರೆದು ಮಾತಾಡಿಸುವಂತೆ ಅನ್ನದಾಸೋ ವ್ಯಕ್ತಿ, ಒಳ್ಳೆ ವ್ಯಕ್ತಿ. ಅಲ್ಲೊಂದು ಬಲಾಢ್ಯ ಸಾಮ್ರಾಜ್ಯ ಐತಿರಲ್ಲ, VL Patil ಸುಪುತ್ರರ ಸಾಮ್ರಾಜ್ಯ, ವಿವೇಕರಾವ್ ಪಾಟೀಲ್, ಅಮರ್ ಸಿಂಗ್ ಪಾಟೀಲ್, ಪ್ರತಾಪ್ರಾವ್ ಪಾಟೀಲ್, ಶಿವರಾಜ್ ಸಿಂಗ್ ಪಾಟೀಲ್, ಇವ್ರದೊಂದಲ್ಲಿ ಬಲಾಢ್ಯ ಐತ್ರಿ ಪ್ರಣಯ್ ಕುಮಾರ್ ಪಾಟೀಲ್. ಇವರು ಅಲ್ಲಿ ಯಾರಿಗೆ ಬಲಾಢ್ಯ ವ್ಯಕ್ತಿಗೆ ಬೆಂಬಲ ಕೊಡ್ತಾರ ಅಲ್ಲಿ ಗೆಲುವು ಅವ್ರದ್ದಾಕೈತಿ. ಈಗ ಅಲ್ಲಿ ಕಾಂಗ್ರೆಸ್ಸಿಂದ ಯಾರ ಪ್ರಯತ್ನ ಮಾಡಾಕತ್ತಾರಂದ್ರ ಮೊಟ್ಟ ಮೊದಲ ಹೆಸರು ಬರ್ತೈತಿ ಮಹಾವೀರ್ ಮೊಹಿತೆ. ಮಹಾವೀರ್ ಮೊಹಿತೆ ಸಂಕಷ್ಟ ಕಾಲದಾಗ ಅಲ್ಲಿ ಬಂದ ಜನರ ಜೊತೆ ಜನರ ಸಮಸ್ಯೆ ಆಲಿಸಿ ಅನೇಕ ಪರಿಹಾರ ಕ್ರಮಗಳನ್ನು ಕರೋನಾದಲ್ಲಿಯೂ ಮಾಡಿದ್ದ ಒಬ್ಬ ಸಮಾಜ ಸೇವಕ ಮಹಾವೀರ್ ಮೊಹಿತೆ. ಅಲ್ಲಿ ಇಂಡಿಪೆಂಡೆಂಟ್ ನಿಂತು 26,000 ಹೊಡ್ ತಗೋತಾನಂದ್ರೆ ಇನ್ನು MLAಗೆ ಇನ್ನೊಂದು 25 ತೊಗೊಂಡ್ರೆ ಅಲ್ಲಿ ಗೆದ್ದಂಗೆ ಅನ್ನೋದು ಯಾಕೆ ಶಡ್ಡು ಹೊಡಿಬಾರ್ದು ಮಹಾವೀರ್ ಮೊಹಿತೆ. ಕಾಂಗ್ರೆಸ್ ಇನ್ನು ಒಲವು ತೋರ್ತೈತೋ ಇನ್ನು ಹೈಕಮಾಂಡ್ಗೆ ಬಿಟ್ಟ ವಿಷಯ. ಇನ್ನು ಅದ್ರ ಜೊತೆ VL Patil ಸಾಮ್ರಾಜ್ಯ ಒಂದು ಅಭ್ಯರ್ಥಿನ ತಯಾರು ಮಾಡ್ತಾರ್ರಿ ಪ್ರದೀಪ್ ಮಾಳ್ಗಿನ. ಆ ಪ್ರದೀಪ್ ಮಾಳ್ಗಿ ಕಾಂಗ್ರೆಸ್ ಟಿಕೆಟ್ ಆಕಾಂಕ್ಷಿಯಾಗಿ ಕಣಕ್ಕೊಳದ್ರ VL Patil ಸಾಮ್ರಾಜ್ಯದವರು ಸಪೋರ್ಟ್ ಮಾಡಿದ್ರ.
ಪ್ರದೀಪ್ ಮಾಳ್ಗಿ ಗೆಲುವಿನ ನಗೆ ಬೀರ್ತೈತಿ. ಮಹಾವೀರ ಮೋಹಿತೆ ಕಾಂಗ್ರೆಸ್ ಟಿಕೆಟ್ ತಂದ್ರೆ ಹೈಕಮಾಂಡ್ ಪವರ್ದಿಂದ ಮಹಾವೀರ ಮೋಹಿತೆ ಗೆಲುವಿನ ನಗೆ ದುರ್ಯೋಧನ ಐಹೊಳೆನ ವಿರುದ್ಧ ಸೆಣಸಾಡಬೇಕಾಕೈತಿ. ಯಾಕಂದ್ರೆ ದುರ್ಯೋಧನ ಐಹೊಳೆ ಜನಪ್ರಿಯಾಗಿ ಜನಾನುರಾಗಿ ಎಲ್ಲರ ಜೊತೆ ಮಾತಾಡ್ಕೊತ ಹೋಗೋದು, ಯಾರಿಗೆ ನೋವು ಮಾಡೋದಂಥ ವ್ಯಕ್ತಿ, ಕ್ಲೀನ್ ಚಿಟ್ ವ್ಯಕ್ತಿ. ನೀವು ಅದನ್ನು ಬಲ್ಲವ್ರು ಅದಿರಿ ರಾಯಬಾಗದವ್ರು, ನನಗಿಂತ ಹೆಚ್ಚು ನಿಮಗೆ ಗೊತ್ತೈತಿ. ಅಂಥ ವ್ಯಕ್ತಿನ ನಾಲ್ಕನೇ ಬಾರಿ ಆರಿಸಿ ತರ್ಬೇಕ್ರೋ, ಏನು ನಾಲ್ಕನೇ ಬಾರಿ ಸೋಲಿಸಿ ಮತ್ತೊಬ್ಬನ ಆರಿಸಿ ತರಬೇಕು, ಮಹಾವೀರ್ ಮೋಹಿತೆನ ತರಬೇಕು, ಏನು ಪ್ರದೀಪ್ ಮಾಳ್ಗಿನ ತರಬೇಕು ಅನ್ನೋದು ನಿಮಗೆ ಗೊತ್ತೈತಿ. ಯಾಕಂದ್ರೆ ಪ್ರದೀಪ್ ಮಾಳ್ಗಿನೂ ಅಲ್ಲಿ ಭಾಳ 300 ಮತದಿಂದ ಬಿದ್ದಂಥ ವ್ಯಕ್ತಿ, ಭಾಳ ಸಮೀಪ ಬಂದು ಬಿದ್ದಂಥ ವ್ಯಕ್ತಿ, ಅನುಕಂಪು ಐತಿ. ಯಾಕ ಪ್ರದೀಪ್ ಮಾಳ್ಗಿನೊಮ್ಮೆ MLA ಮಾಡಬಾರ್ದು ಅನ್ನೋದು ರಾಯಬಾಗ್ ಮತದಾರ ಕ್ಷೇತ್ರ ತೀರ್ಮಾನ ತೊಗೊಂಡ್ರಂದ್ರೆ ಅದು ನಿಮ್ಮ ವಿವೇಚನೆಗೆ ಬಿಟ್ಟ ವಿಷಯ. ನಿಮಗೆ ಎಂಥ ಅಭ್ಯರ್ಥಿ ಬೇಕು, ಎಂಥ ಅಭ್ಯರ್ಥಿ ನೀವು ಆಯ್ಕೆ ಮಾಡ್ಕೋಬೇಕು ನಿಮಗೆ ಗೊತ್ತು ಬಿಟ್ಟಿದ್ದ ವಿಷಯ. ಇನ್ನು ಬರ್ತದೆ ನೋಡ್ರಿ ಚಿಕ್ಕೋಡಿಗೆ ಮೀಸಿ ಮಾವನ ಕ್ಷೇತ್ರ. ಇಲ್ಲಿ ಗಣೇಶ್ ಹುಕ್ಕೇರಿ ಜನಪ್ರಿಯ ವ್ಯಕ್ತಿ, ಸಣ್ಣ ವಯಸ್ಸಿನ ಹುಡುಗ, ವಿಧಾನಸಭಾ ಪ್ರವೇಶ ಮಾಡಿದ young energetic dynamic personality Ganesh Hukkeri. ಇನ್ನು ಎಲ್ಲರ 2023ದಾಗ ಶಾಸಕ ಆದ್ರೆ ಮಂತ್ರಿ ಆಗ್ತಾನ ನೋಡೋದು ನಿಮಗೂ ಗೊತ್ತೈತಿ. ಅಲ್ಲಿ ಪ್ರತಿಸ್ಪರ್ಧಿ ಮಾಡೋರ ಕವಟಿಗೆ ಮಠ ಕಂಪನಿ, ಜಗದೀಶ್ ಕವಟಿಗೆ ಮಠ ಆಗ್ಬೋದು, ಮಹಾಂತೇಶ್ ಕವಟಿಗೆ ಮಠ ಆಗ್ಬೋದು, ಇನ್ನೂ ಯಾರೋ ಮತ್ತು ಬೇರೆ ಪ್ರಭಾವಿ ವ್ಯಕ್ತಿಯಲ್ಲಿ ಎದ್ದುಕೊಂಡಬಹುದು ಕಾಂಗ್ರೆಸ್ ಆಕಾಂಕ್ಷಿಯಾಗಿ. ಯಾಕಂದ್ರೆ 23ರಾಗ ಕಾಂಗ್ರೆಸ್ ಗಾಳಿ ಭಾಳ ಐತ್ರಲ್ಲ, ಮತ್ತು ಮಾರ್ಚ್ 21ಕ್ಕೆ ಬರುವ 21ನೇ ತಾರೀಕಿಗೆ ಮಾರ್ಚ್ಗೆ 2022ಕ್ಕೆ ಟಿಕೆಟ್ ಅನೌನ್ಸ್ ಮಾಡಾರ್ದಾರೆ ಬಿ ಫಾರ್ಮ್ ಸಮೇತ. ಇದು ಭಾಳ ದಿಗಳು ಬಡ್ದೈತ್ರಿ ಎಲ್ಲರಿಗೂ, ಈಗ ಭಾಳ ಜೋರು ಪೈಪೋಟಿ ನಡೆದೈತ್ರಿ. ಏನಾದ್ರ ಸಲುವಾಗಿ ನಿಪ್ಪಾಣಿಗೆ ಬರ್ತಾನ್ರಿ ಶಶಿಕಲಾ ಜೊಲ್ಲೆ, ಮಹಿಳಾ ಮತ್ತು ಮಕ್ಕಳ ಕಲ್ಯಾಣ ಇಲಾಖೆ ಮಂತ್ರಿ ಇದ್ರು, ಮುಜರಾಯಿ ಮಂತ್ರಿ ಅದಾರ. ಇನ್ನು ಶಶಿಕಲಾ ಜೊಲ್ಲೆ ಅವ್ರನ್ನ ಯಾವುದೇ ಪರಿಸ್ಥಿತಿದಾಗ ಈ ಸಾರಿ ಸೋಲಿಸ್ಬೇಕನ್ನೋದ ನಿಪ್ಪಾಣಿ ಮತದಾರರು ಏನಾರೇ ಮನಸ್ಸು ಪಟ್ರ ಅಲ್ಲಿ ಕಾಂಗ್ರೆಸ್ದಿಂದ ಪ್ರಿಯಾಂಕಾ jarkiholi, ಉತ್ತಮ್ ಪಾಟೀಲ್, ಕಾಕಾ ಸಾಹೇಬ್ ಪಾಟೀಲ್ ಶಾಸಕರಾಗ್ತಾರೆ. ಬರ್ಕೋರಿ. 4800 ಏನು 5000 ಒಳಗೆ ಶಶಿಕಲಾ ಜೊಲ್ಲೆ ಬಂದಾರ. ಶಶಿಕಲಾ ಜೊಲ್ಲೆ ಅವ್ರ ಬಗ್ಗೆ ಈಗ ಅಲ್ಲಿ ಜನ ಏನು ಮಾತಾಡಕತ್ತಾರ, ಮತ್ತೊಬ್ಬ ಮಹಿಳೆನ ಇಲ್ಲಿ ಆರ್ಸುನು ಅಂಥೇಳಿ. ಬೆಳಗಾವಿ ಜಿಲ್ಲಾದಾಗ ಮಹಿಳಾ ಕೋಟಾದಾಗ ಏನಾರೇ ಪ್ರಾತಿನಿಧ್ಯತೆ ಕಾಂಗ್ರೆಸ್ದಿಂದ ಸಿಕ್ಕರೆ ಅಲ್ಲಿ young energetic dynamic personality qualified ಹುಡುಗಿ ಅಂದ್ರೆ ಪ್ರಿಯಾಂಕಾ satish jarkiholi ತಂದೆಯ ಮಾರ್ಗದರ್ಶನದಂತೆ ಅನೇಕ ಸಾಮಾಜಿಕ ಚಟುವಟಿಕೆ ಮುಖಾಂತರ karnataka ರಾಜ್ಯದಲ್ಲಿ ಯೂತ್ ಐಕಾನ್ ಅಂತ ಹೆಸರು ಪಡೆದಿರುವ ಪ್ರಿಯಾಂಕಾ satish jarkiholi ನಿಪ್ಪಾಣಿಗೆ ನಿಂತರ ಈ ಎದುರಾಳಿ ಗಡಗಡ ನಡುಗು ಹಂಗಾಕೈತ್ರಿ. 2023ದಾಗ 7 ಶಾಸಕರಾಕಾರ್ತ ಭವಿಷ್ಯ ಹೇಳೀವಿ. ನೋಡೋನು, 6 ಆದ್ರೂ ನಮ್ಮ ಭವಿಷ್ಯ ನಿಜ ಆದಂಗ್ರಿ. 4 ಅಂತೂ ಈಗ ಅದಾರ, 6 ಆಗ್ಬೋದು 7 ಆಗ್ಬೋದು, ನಮ್ಮ ಭವಿಷ್ಯ ಮುಂದೆ ನೋಡೋನು.
ಉತ್ತಮ್ ಪಾಟೀಲ್ BJPಯಿಂದ ಟಿಕೆಟ್ ತಗೋತಾರೋ ಕಾಂಗ್ರೆಸ್ಸಿಂದ ತಗೋತಾರೋ? ಕಾಕಾ ಸಾಹೇಬ್ ಪಾಟೀಲ್ ಕಾಂಗ್ರೆಸ್ ಆಕಾಂಕ್ಷಿ, ಪ್ರಿಯಾಂಕಾ satish jarkiholi ಯೂತ್ ಐಕಾನ್ದಿಂದ ಪ್ರಾತಿನಿಧಿತ್ಯ ಕೊಟ್ರೆ ಪ್ರಿಯಾಂಕಾ satish jarkiholi ಗೆ ಟಿಕೆಟ್ ಗ್ಯಾರಂಟಿ, ಅಲ್ಲಿ ಆಯ್ಕೆನೂ ಖಚಿತ. ಇನ್ನು ಅಲ್ಲಿ ಮತದಾರ ನೀವು ನಿರ್ಧಾರ ಮಾಡ್ಕೋಬೇಕು. ಇದ್ರ ಬಗ್ಗೆ ನಾ ಹಿಂದಕ್ಲೇನು ಒಂದು 2 ವಿಡಿಯೋ ಮಾಡಿ ಹಾಕೀನಿ. ಇನ್ನು ಬರ್ತಾನೆ ನೋಡ್ರಿ, 8 ಸಲ ಶಾಸಕರಾಗಿ ಈಗ ಪ್ರೆಸೆಂಟ್ ಅರಣ್ಯ ಮತ್ತು ಆಹಾರ ಮಂತ್ರಿ ಇದ್ದಾರೆ ಉಮೇಶ್ ಕತ್ತಿ ಅವರ ಕ್ಷೇತ್ರಕ್ಕೆ ಲಗ್ಗೆ ಹಾಕೇನ್ರಿ. ಅವ್ರ ವಿರುದ್ಧ ಯಾರು ಗೊತ್ತೈತೇನ್ರಿ? ಈಗ ಮೊನ್ನೆ ಗ್ರಾಮ ಪಂಚಾಯತಿ ಮೆಂಬರ್ಗಳನ್ನ ಹಿಡ್ಕೊಂಡು ಲಕ್ಷ್ಮೀ ಹೆಬ್ಬಾಳ್ಕರ್ ಸಹೋದರ ಚನ್ನರಾಜ್ ಹಟ್ಟಿಹೊಳಿಯನ್ನು ಬಹುಮತದಿಂದ ಆರಿಸಿ ತಂದಂಥ ಹಿರಿಯ ಮುತ್ಸದಿ ರಾಜಕಾರಣಿ, ಮನೆತನದ ಹಿರಿಯ ಪರಂಪರೆ ಇದ್ದಂಥ ಅಪ್ಪನಗೌಡ ಪಾಟೀಲ್ ಅವರ ಮೊಮ್ಮಗ AB Patil Congress ticket ಆಕಾಂಕ್ಷಿ ಉಮೇಶ್ ಕತ್ತಿ ಅವರಿಗೆ ಪ್ರತಿಸ್ಪರ್ಧಿ ಆಗಲಿಕ್ಕೆ 100ಕ್ಕೆ 100 ಸತ್ಯವಾದ ಮಾತು. ಇನ್ನು ಅಲ್ಲಿ ಹುಕ್ಕೇರಿ ಮತದಾರ ಕ್ಷೇತ್ರದವರು ಯಾರನ್ನ ಆರಿಸಿ ತರ್ಬೇಕನ್ನೋದು ಅವರಿಗೆ ಬಿಟ್ಟ ವಿಷಯ. ನೀವ್ಯಾರ ಆರಿಸಿ ತರ್ತೀರಿ ಅನ್ನೋದು ನಮ್ಮ ಕಮೆಂಟ್ ಬಾಕ್ಸ್ನಾಗ ತಿಳಿಸ್ರಿ. ಮಾತು ಮುಂದೆ ಹೇಳ್ತಾನ.